ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು. ಈಗ ನಾವು ಏನೇನು ವೃತ್ತಿ ಆಯ್ಕೆ ಮಾಡ್ಕೋತೀವಿ ಅನ್ನೋದು ನಾವು ಮಾಡ್ಕೊಳ್ಳೋದು. ಈಗ ವೈದ್ಯಕೀಯ ವೃತ್ತಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ಆ ವೃತ್ತಿ ಧರ್ಮವನ್ನು ಪಾಲಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನೀವು ಒಬ್ಬ ರೋಗಿ ಪ್ರಾಣ ಉಳಿಸಿದ್ರೆ ಆಗ ನೀವೇ ದೇವರಾಗ್ಬಿಡ್ತೀರಿ. ಆ ರೋಗಿಗೆ ಬಂದಿರತಕ್ಕಂಥ ರೋಗ ವಾಸಿಯಾದರೆ ನೀವೇ ದೇವರಾಗ್ಬಿಡ್ತೀರಿ. ಅದಕ್ಕೋಸ್ಕರ ಭಾಳ ಮುಖ್ಯವಾಗಿ ಯಾವುದೇ ಕಾರಣಕ್ಕೆ ನಿಮ್ಮ ವೃತ್ತಿನಲ್ಲಿ ನಿರ್ಲಕ್ಷ್ಯ ಇರಬಾರ್ದು. ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರೂ ಕೂಡ ಅದು ರೋಗಿಗೆ ತೊಂದರೆ ಆಗ್ತದೆ ಮತ್ತು ಸಮಾಜಕ್ಕೆ ಅನಾಹುತ ಆಗ್ತದೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಎಲ್ಲ ವೈದ್ಯರುಗಳು ಕೂಡ ಇದು ದೇವ್ರ ಕೆಲಸ ಅಂತೇಳಿ ಮಾಡಬೇಕು. ದೇವ್ರ ಕೆಲಸ ಅದನ್ನು ಮಾಡಿದ್ರೆ ಸಮಾಜದಲ್ಲಿ ಹೆಚ್ಚು ಹೆಚ್ಚು ರೋಗಗಳನ್ನು ತಡೆಗಟ್ಟತಕ್ಕಂಥ, ರೋಗಗಳನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನ ಆಗ್ತದೆ. Prevention is better than cure ಅಂತ ಹೇಳ್ತಾರೆ. Prevention is better than cure. ರೋಗ ಬಂದ ಮೇಲೆ ವಾಸಿ ಮಾಡೋದು ಒಂದು ಭಾಗ, ರೋಗನೇ ಬರದೇ ರೀತಿ ನೋಡ್ಕೊಳ್ಳೋದು ಇನ್ನೊಂದು ಭಾಗ. ರೋಗ ಬರದೇ ರೀತಿ ನೋಡ್ಕೊಳ್ಳೋದಿದೆಯಲ್ಲ, ಅದು ಭಾಳ ಮುಖ್ಯ. ಅದನ್ನು ಆರೋಗ್ಯ ಇಲಾಖೆಯವರು ಗಮನದಲ್ಲಿ ಇರಿಸ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಅವರಿಗೆ ಸೂಚಿಸ್ತೇನೆ. ಈಗ ಡೆಂಗಿ ಜ್ವರ ಬಂದಿದೆ, ಬೆಂಗಳೂರಿನಲ್ಲೆಲ್ಲ ಡೆಂಗಿ ಜ್ವರ ಇದೆ. ಅದರ ಮೂಲ ಪತ್ತೆ ಹಚ್ಚಬೇಕು, ಹೇಗೆ ಡೆಂಗಿ ಜ್ವರ ಉದ್ಭವ ಆಗುತ್ತೆ, ಅದು ಹೇಗೆ ಹರಡುತ್ತದೆ, ಹೇಗೆ ನಿವಾರಣೆ ಮಾಡಲಿಕ್ಕೆ ಸಾಧ್ಯ, ಅದನ್ನು ಮೂಲೋತ್ಪಾಟನೆ ಮಾಡಬೇಕಾದ್ರೆ ಏನು ಮಾಡಬೇಕು, ಇದ್ರ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಭಾಳ ಮುಖ್ಯ. ಮೊನ್ನೆ ನಾನು ರಿವ್ಯೂ ಮಾಡಿದೆ, ಬೆಂಗಳೂರಿನಲ್ಲಿ ಡೆಂಗಿ ಜ್ವರ ಹೆಚ್ಚಾಗಿ ಆಗ್ತಾ ಇದೆ, ಇಡೀ ರಾಜ್ಯದಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಅದು ಒಂದು ರೀತಿ ಜಾತಿ ಸೊಳ್ಳೆಗಳಿದೆ, ಬರ್ತದೆ, ಅದು ಹಗಲೊತ್ತೇ ಕಚ್ಚುತ್ತವೆ, ಒಳ್ಳೆ ನೀರಿನಲ್ಲೇ ಇರ್ತದೆ ಅದು. ಅದ್ರ ಮೂಲ ಎಲ್ರಿಗೂ ಗೊತ್ತಿದೆ. ಅದಕ್ಕೆ ಸಾರ್ವಜನಿಕರು ಕೂಡ ಅದಕ್ಕೆ ಸರ್ಕಾರದ ಪ್ರಯತ್ನಗಳಿಗೆ ಜೊತೆಯಲ್ಲಿ ಅವರು ಬೆಂಬಲವಾಗಿ ನಿಲ್ಲಬೇಕು. ಆಗ ಮಾತ್ರ ಅನೇಕ ಕಾಯಿಲೆಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.